ಹಾಯ್ ಎಲ್ರಿಗೂ ನಮಸ್ಕಾರ. ಇವತ್ತೇನು ಹೇಳೋದಕ್ಕೆ ಬಂದಿದ್ದೀನಿ ಅಂತಂದರೆ, ಮೊನ್ನೆ ವೀಡಿಯೋಸ್ ಕಡಿಮೆ ಹಾಕಿದ್ದೆ, ಮೂರು ವೀಡಿಯೋ ಅಷ್ಟೇ ಹಾಕಿದ್ದು. ಮಾಡಿಟ್ಕೊಂಡಿದ್ದೆ, ಹಾಕಬೇಕಾಗಿತ್ತು. ಆದರೆ ಸ್ವಲ್ಪ ಎಲ್ಲ ಹೊರಗಡೆ ಹೋದ್ವಿ, ಅಲ್ಲಿ ನೆಟ್ವರ್ಕ್ ಪ್ರಾಬ್ಲಮ್ಮು, ಅಪ್ಲೋಡ್ ಮಾಡೋಕ್ಕೂ ಆಗ್ತಾಯಿಲ್ಲ, ಪಬ್ಲಿಷ್ ಮಾಡೋಕ್ಕೂ ಆಗ್ತಾಯಿಲ್ಲ, ಏನಕ್ಕೂ ಆಗ್ತಾ ಇರಲಿಲ್ಲ. ಅದಕ್ಕೇ ಸುಮ್ಮನಾಗಿ ನೆಕ್ಸ್ಟ್ ಡೇಯಿಂದ ನಾನು ವೀಡಿಯೋಸ್ ಹಾಕಿದೆ. ಈ ಮಂತಲ್ಲಿ ಆಲ್ಮೋಸ್ಟು ಸ್ವಲ್ಪ ವೀಡಿಯೋಸ್ಗಳು ಕಡಿಮೆನೇ ಬರ್ತಾ ಇರ್ತವೆ. ಯಾಕಂದರೆ ನಮ್ಮ ಮನೆ ಗೃಹ ಪ್ರವೇಶ ಇದೆ ಅಂತ ಹೇಳಿ ಹೇಳಿದ್ದೀನಿ. ಕೆಲವ್ರಿಗೆ ಗೊತ್ತಿದೆ, ಕೆಲವ್ರಿಗೆ ಗೊತ್ತಿಲ್ಲ. ಗೊತ್ತಿಲ್ಲದೆ ಇರೋರು ಬರೀ ನೀವು ನೆಗ್ಲೆಕ್ಟ್ ಮಾಡ್ತೀರಾ, ಈ ರೀತಿ ಮಾಡಿದ್ರೆ ಹೇಗೆ, ಈ ರೀತಿ ನೆಗ್ಲೆಕ್ಟ್ ಮಾಡಬೇಡಿ ನೀವು, ವೀಡಿಯೋಸ್ ಸರಿಯಾಗಿ ಹಾಕಿ ಅಂತೇಳಿ ಕಮೆಂಟ್ ಮಾಡ್ತೀರಾ. ಆದರೆ ಅವ್ರಿಗೆ ರಿಪ್ಲೈ ಕೊಡೋರು ಇದ್ದಾರೆ. ಅವ್ರ ಮನೆ ಗೃಹ ಪ್ರವೇಶ ಇದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂತ ಹೇಳಿ ಅವ್ರಿಗೇನೆ ರಿಪ್ಲೈ ರಿಪ್ಲೈ ಕೊಡ್ತಾರೆ ಗೊತ್ತಿರೋರು. ನಮ್ಮ ವೀಕ್ಷಕರೇನೆ ನನಗೆ ತುಂಬ ಎಲ್ಪ್ ಮಾಡ್ತಾರೆ. ನನಗೆ ಕಮೆಂಟ್ಗೂ ರಿಪ್ಲೈ ಮಾಡೋಕ್ಕಾಗಿಲ್ಲ ನಿನ್ನೆ, ಅದಕ್ಕೆ ದಯವಿಟ್ಟು ಕ್ಷಮಿಸಿ. ಎಲ್ರಿಗೂ ಕಮೆಂಟಿಗೆ ರಿಪ್ಲೈ ಮಾಡೋ ಅಷ್ಟು ಇವಾಗ ಟೈಮ್ ಇಲ್ಲ. ನನ್ನ ಮಗಳು ಬೇರೆನೇ ಇವಾಗ ಒಂದು ವರ್ಷದ ಮೇಲೆ ತಿಂಗ್ ಒಂದು ವರ್ಷದ ಮೇಲೆ ಒಂದು ತಿಂಗಳೊಳಾಗವಳೆ. ಇವಾಗ ಸ್ವಲ್ಪ ಓಡಾಡ್ತಾಳೆ, ಪುಟ್ಟ ಪುಟ್ಟ ಹೆಜ್ಜೆ ಇಟ್ಕೊಂಡು ಓಡಾಡ್ತಾಳೆ. ಇವಾಗ ಆಟ ಜಾಸ್ತಿ. ಚಿಕ್ಕವರಿದ್ದಾಗ ಒಂದು ವರ್ಷದೊಳಗಡೆ ಇದ್ದಾಗ ಹೆಂಗೋ ಅವಾಗ ಸುಮ್ಮನಿರೋಳು, ಆರು ಏಳು ತಿಂಗಳೋಳು ಇರೋದು ಇದ್ದು ಇರೋವರೆಗೂ ಸುಮ್ಕಿರೋಳು. ಆಮೇಲೆ ದಿಯೇಕಕ್ಕೆ ಇಟ್ಕೊಂಡ್ಳು, ಅವಾಗಿಂದ ಶುರು ಆಟ ಆಟ ಆಟ. ಇವಾಗಂತೂ ದೊಡ್ಡವ್ರು ಆಗ್ತಾ ಆಗ್ತಾ ಇನ್ನೂ ತುಂಬಾ ಆಟ ಮಕ್ಕಳದು. ಅದಕ್ಕೇ ವೀಡಿಯೋಸ್ ಹಾಕೋದಕ್ಕಾಗಿಲ್ಲ, ದಯವಿಟ್ಟು ಕ್ಷಮಿಸಿ. ಅವಳನ್ನೂ ಬೇರೆ ನೋಡಿಕೊಂಡು ಮನೆ ಕೆಲಸದಲ್ಲಿ ಬ್ಯುಸಿ ಆಗಿದ್ದೀವಿ. ಈಗ ಕರಿಯೋಕ್ಕೆ ಬೇರೆ ಹೋಗಬೇಕು, ನೆಂಟರನ್ನ ಸಂಬಂಧಿಕರನ್ನ ಎಲ್ಲರನ್ನೂ ಕರಿಬೇಕಲ್ಲ ಗೃಹ ಪ್ರವೇಶಕ್ಕೆ. ಹೋದರೆ ಒಂದೊಂದು ದಿನ ಟೈಮ್ ಆಗಲ್ಲ. ಈಗ ನಾನು ನಮ್ಮ ಮನೆಯವ್ರು ಇಬ್ಬರು ಹೋಗ್ಬೇಕಾಗುತ್ತೆ. ನನ್ನ ಮಗಳನ್ನ ಬಿಟ್ಟು ನಾನು ನಮ್ಮ ಮನೆಯವ್ರು ಇಬ್ಬರು ಹೋಗ್ತೀವಿ. ಯಾಕಂದರೆ ನಮ್ಮ ಮನೆಯವ್ರು ಒಬ್ಬರೇ ಹೋಗ್ಬೋದು, ಅವ್ರಿಗೆ ಒಂಥರ ಹೇಗೆ ಅಂದರೆ ನೆಗ್ಲೆಕ್ಟ್ ಜಾಸ್ತಿ. ಹ್ಞೂ ಇವಾಗ ಗಂಡು ಮಕ್ಕಳು ಹಾಗೆ ಅಲ್ವಾ, ನೆಗ್ಲೆಕ್ಟು. ಏ ಬಿಡತ್ಲಾಗೆ ಅಂತೇಳಿ ಒಂದು ಮನೆ ಕರೆದ್ರೆ ಒಂದು ಮನೆ ಕರೆದು ಬರಲ್ಲ, ಮತ್ತು ಸಂಬಂಧಿಕರು ಬೈಕೊಳ್ತಾರೆ, ನೋಡು ನಮ್ಮನ್ನು ಕರೆದಿಲ್ಲ ಅಂತೇಳಿ ಬೈಕೊಳ್ತಾರೆ ಅಂತೇಳಿ ನಾನು ನಮ್ಮ ಮನೆಯವರಿಬ್ಬರು ಹೋಗಬೇಕು. ಅದಕ್ಕೋಸ್ಕರನ ಒಂದೊಂದು ದಿನ ಬಂದಿಲ್ಲ ಅಂದರೆ ಅಡ್ಜಸ್ಟ್ ಮಾಡ್ಕೊಳ್ಳಿ. ಆದಷ್ಟು ವಿಡಿಯೋ ಹಾಕೋದಕ್ಕೆ ಟ್ರೈ ಮಾಡ್ತೀನಿ. ಇದೊಂದು ತಿಂಗಳು ಅಡ್ಜಸ್ಟ್ ಮಾಡ್ಕೋಬೇಕಂತ ಹೇಳಿ ತಮ್ಮಲ್ಲಿ ನಾನು ಕೇಳ್ಕೊಂತ ಇದ್ದೀನಿ. ಯಾಕಂದರೆ ವಿಡಿಯೋಸ್ಗೆ ಎಡಿಟ್ ಆಗಿದ್ದೀರಾ, ನೋಡಲಿಲ್ಲ ಅಂತಂದರೆ ನಮ್ಮ ಕೈಲಿ ಇರೋಕ್ಕಾಗಲ್ಲ. ಇಲ್ಲ ಹಾಕಿ ಹತ್ತತ್ತು ವಿಡಿಯೋ ಹಾಕ್ಲೇಬೇಕು ನೀವು. ಯಾಕಂದರೆ ನಮ್ಮ ಚಾನಲ್ ಅಂದರೆ ಹಂಗೆ ಹತ್ತು ವಿಡಿಯೋಸ್ ಬರ್ತವೆ ಅಂತೇಳಿ ನೋಡ್ತಾ ಇರ್ತಾರೆ. ಅದ್ರಾಗ ನಾನು ಕಡಿಮೆ ಮಾಡಿಬಿಟ್ರೆ ಅವ್ರಿಗೆ ತುಂಬ ಬೇಜಾರಾಗುತ್ತೆ ಅಂತ ಗೊತ್ತು. ನಾನು ಈ ತಿಂಗಳಲ್ಲಿ ಸ್ವಲ್ಪ ಕಡಿಮೆ ವಿಡಿಯೋಸೇ ಹಾಕೋದು, ದಯವಿಟ್ಟು ಅಡ್ಜಸ್ಟ್ ಮಾಡ್ಕೋಬೇಕಂತ ಕೇಳ್ಕೊಳ್ತಾ ಇದ್ದೀನಿ. ಇದೊಂದು ಕೆಲಸ ಮುಗಿಯೋವರೆಗೂ ಗೃಹ ಪ್ರವೇಶ ಒಂದಾದರೆ ಆಮೇಲೆ ನಮ್ದು ಏನೂ ಇರಲ್ಲ ಕೆಲಸಗಳು, ಏನೋ ಚಿಕ್ಕ ಪುಟ್ಟ ಇರ್ತಾವೆ ಅಷ್ಟೇ. ಇದೊಂದು ದೊಡ್ಡ ಫಂಕ್ಷನ್ ಅಂದರೆ ಇದೊಂದೇ ಇರೋದು. ಆಮೇಲೆ ನಮ್ಮ ಮಕ್ಕಳು ಮದುವೆಗೆ ಬರೋವರೆಗೂ ಏನಂತ ದೊಡ್ಡ ಫಂಕ್ಷನ್ಗಳು ನಮ್ಮ ಮನೇಲಿ ಯಾವುದೂ ಇರೋದಿಲ್ಲ. ಅದಕ್ಕೆ ಎಲ್ಲರೂ ಅಡ್ಜಸ್ಟ್ ಮಾಡ್ಕೋಬೇಕಂತ ಹೇಳಿ ತಮ್ಮಲ್ಲಿ ಕೇಳ್ಕೊಂತಾ ಇದ್ದೀನಿ. ಇದೊಂದು ತಿಂಗಳು ದಯವಿಟ್ಟು ಎಲ್ಲರೂ ಅಡ್ಜಸ್ಟ್ ಮಾಡ್ಕೊಳ್ಳಿ. ಆದಷ್ಟು ಒಂದೊಂದು ದಿನ ಏನಾದರೂ ಸಾಧ್ಯ ಆದರೆ ಮೂರು ನಾಲ್ಕು ವೀಡಿಯೋ ಹಾಕ್ತೀನಿ, ಇಲ್ಲಾಂದರೆ ಒಂದು ಐದು ಹಾಕ್ತೀನಿ. ನಾನೇನಾದರೂ ಫ್ರೀ ಆಗಿದ್ದರೆ ಎಲ್ಲ ಮಾಡಿಟ್ಕೊಂಡು ಹತ್ತು ವೀಡಿಯೋನ ಹಾಕೋದಕ್ಕೆ ಪ್ರಯತ್ನ ಪಡ್ತೀನಿ. ಇದೊಂದು ತಿಂಗಳು ಅಡ್ಜಸ್ಟ್ ಮಾಡ್ಕೋಬೇಕು. ಈಗ ಗೃಹ ಪ್ರವೇಶ ಹದಿನೆಂಟನೇ ತಾರೀಕು ಆಗುತ್ತೆ. ಆದಮೇಲೆ ಮತ್ತೆ ಮನೆ ಶಿಫ್ಟಿಂಗ್ ಎಲ್ಲ ಇರುತ್ತಲ್ಲ, ಮತ್ತು ಈ ಮನೆ ಹಳೆ ಮನೆಗಳಿಂದ ನಾ ಸಾಮಾನೆಲ್ಲ ಅಲ್ಲಿಗೆ ತೊಗೊಂಡು ಹೋಗಬೇಕು. ಅಲ್ಲಿ ತೊಗೊಂಡೋಗಿ ಎಲ್ಲ ಅಲ್ಲಿ ಶಿಫ್ಟ್ ಮಾಡ್ಕೋಬೇಕಲ್ಲ. ಅದಕ್ಕೇ ಈ ತಿಂಗಳು ಸ್ವಲ್ಪ ಹಿಂಗೆ ವೇರಿಯೇಷನ್ ಆಗುತ್ತೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಈ ಮಂತಲ್ಲೇ ಹದಿನೆಂಟನೇ ತಾರೀಕು ನಮ್ಮ ಮನೆ ಗೃಹ ಪ್ರವೇಶ ಇರೋದು. ಎಲ್ಲರೂ ಬನ್ನಿ, ಎಲ್ಲ ನನ್ನ ಫ್ರೆಂಡ್ಸ್ ಎಲ್ಲ ಬರಬೇಕಾಗಿ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ.
ಕಮ್ಯುನಿಟಿ ಪೋಸ್ಟಲ್ಲಿ ಹಾಕಿರ್ತೀನಿ. ಅಡ್ರೆಸ್ಸು ಪ್ರತಿಯೊಂದು ಎಲ್ಲನ ಮೆನ್ಷನ್ ಮಾಡಿ ನಾನು ನಿಮಗೆ ಕಮ್ಯುನಿಟಿ ಪೋಸ್ಟಲ್ಲಿ ಪೋಸ್ಟ್ ಮಾಡ್ತೀನಿ. ನೋಡಿಕೊಂಡು ಬರೋ ಅಂಥವ್ರು, ಬರೋಕ್ಕಾಗೋ ಅಂಥವ್ರೆಲ್ಲ ಬನ್ನಿ, ಎಲ್ಲರೂ ಬನ್ನಿ ಅಂತ ಹೇಳ್ತೀನಿ. ಆದರೆ ದೂರ ಇರೋರು ಬರೋಕ್ಕಾಗಲ್ಲ. ಈಗ ನಮ್ಮ ಥರ ಮಕ್ಕಳು ಎಲ್ಲ ಇರೋ ಅಂಥವ್ರು ಬರೋಕ್ಕಾಗೋದಿಲ್ಲ. ಈಗ ನಾವು ನಮ್ಮ ಮಕ್ಳು ಕಟ್ಕೊಂಡು ಯಾರು ಏನು ಫಂಕ್ಷನ್ಗೆ ಹೇಳಿದ್ರು ಹೋಗೋಕ್ಕಾಗಲ್ಲ. ಆಗ ಹಂಗೆ ಮಕ್ಕಳು ಮರಿ ಇರೋರಿಗೆ ಗೊತ್ತಾಗುತ್ತೆ. ಒಬ್ಬೊಬ್ಬರು ಬೈಕಂತೀರಾ, ಬೈತೀರಾ, ಏನು ಮಾಡೋಕ್ಕಾಗುತ್ತೆ? ನೀವು ಎಷ್ಟು ಬೈದ್ರೂ ಈಗ ನಾವು ಮಾಡಲೇಬೇಕಲ್ಲ, ಅದನ್ನು ಕರೆಯ ಕೈ ಹಿಡ್ದಿದ್ದೀವಿ ಅಂದಮೇಲೆ ಮಾಡಲೇಬೇಕಲ್ಲ. ಅದಕ್ಕೋಸ್ಕರ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂತ ಹೇಳಿ ಈ ತಿಂಗಳು ತಮ್ಮಲ್ಲಿ ಕೈ ಮುಗಿದು ಕೇಳ್ಕೊಂತಾ ಇದ್ದೀನಿ. ಅಡ್ಜಸ್ಟ್ ಮಾಡ್ಕೋಬೇಕು, ಯಾರೂ ಬೈಬೇಡ್ರಿ, ದಯವಿಟ್ಟು ಕೆಟ್ಟ ಕಮೆಂಟ್ ಮಾಡಬೇಡಿ. ಬರೀ ಹಿಂಗೆ ಮಾಡ್ತೀರಾ, ನೀವು ನೆಗ್ಲೆಕ್ಟ್ ಮಾಡ್ತೀರಾ ಹಾಗೆ ಹೀಗೆ ಅಂತ ಏನಿಲ್ಲ. ಮುಂದಿನ ತಿಂಗಳು ಮುಂದಿನ ತಿಂಗಳಿಂದ ನಾ ಕಂಟಿನ್ಯೂಸ್ ಆಗಿ ಒಂದಿನನೂ ಬಿಡ್ದಂಗೆ, ಒಂದಿನ ಗ್ಯಾಪ್ ಬಿಡ್ದಂಗೆ ಮುಂದಿನ ತಿಂಗಳಿಂದ ವೀಡಿಯೋಸ್ ಈ ಮುಂಚೆ ಯಾವ ರೀತಿ ಬರ್ತಿದ್ವೋ ಅದೇ ಥರ ಆಗುತ್ತೆ. ಈ ತಿಂಗಳು ಮಾತ್ರ ಸ್ವಲ್ಪ ಒಂದೊಂದು ದಿನ ಗ್ಯಾಪ್ ಆಗುತ್ತೆ, ಒಂದೊಂದು ದಿವಸ ವೀಡಿಯೋಸ್ ಕಡಿಮೆ ಬರ್ತವೆ. ಮತ್ತು ಒಂದು ವಾರ ರಜಾ ಹಾಕಬೇಕು ಅಂತ ಇದ್ದೀನಿ. ಗೃಹ ಪ್ರವೇಶ ಹತ್ರ ಮಾಡಿಕೊಂಡು, ನಮ್ಮದು ಭಾನುವಾರ ಗೃಹ ಪ್ರವೇಶ ಇರೋದ್ರಿಂದ ನಾ ಗುರುವಾರವರೆಗೂ ಆಗುತ್ತೆ ಅಷ್ಟೇ, ಶುಕ್ರವಾರದಿಂದ ಆಗೋದಿಲ್ಲ. ಯಾಕಂದರೆ ಅಲ್ಲಿ ಮನೆ ಕೆಲಸದಲ್ಲಿ ಬ್ಯುಸಿ ಇರ್ತೀವಿ, ಅಲ್ಲಿ ಎಲ್ಲ ನೋಡ್ಕೋಬೇಕಲ್ಲ, ಎಷ್ಟು ಒಂದು ಫಂಕ್ಷನ್ ಅಂದಮೇಲೆ ಎಷ್ಟು ಇರುತ್ತೆ ಅಂತ ಹೇಳಿ. ಇವಾಗ ಒಂದು ಫ್ಯಾಮಿಲಿ ಅಂದರೆ ಫ್ಯಾಮಿಲಿ ಇರೋರಿಗೆ ಗೊತ್ತಾಗಿರುತ್ತೆ ಒಂದು ಫಂಕ್ಷನ್ ಮಾಡ್ಬೇಕಂದ್ರೆ ಅದ್ರ ಕಷ್ಟ ಏನು ಅಂತ ಎಲ್ಲ ಊರಲ್ಲೆಲ್ಲ ಕರಿಬೇಕು, ಮತ್ತು ಎಲ್ಲ ಎಷ್ಟು ಕಷ್ಟ ಐತೆ. ಅದಕ್ಕೋಸ್ಕರ ನಾ ಎಲ್ಲರೂ ಅಡ್ಜಸ್ಟ್ ಮಾಡ್ಕೊಂತೀರಾ, ತಿಳ್ಕೊಂತೀರಾ ಅಂತ ಹೇಳ್ಕೊಂಡು ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಏನಿ ನನ್ನ ಮಕ್ಕಳನ್ನ ಮನೆಗೆ ಕೆಮಕ್ಕೆ ಬಿಡ್ತಿರ್ಲಿಲ್ಲ, ಸೊಳಿಯಾಗೆ ಹೊರಗೆ ಮನಗಿಸ್ತಾ ಇದ್ಲು. ಹ್ಞೂ ಇವತ್ತು ನನ್ನ ಗಂಡನೂ ಇಲ್ಲ ಕಣೆ, ನೀರಿಕ್ಕಕ್ಕೆ ಹೋಗಿದ್ದಾನೆ. ಹ್ಞೂ ನಿನ್ನ ಹೆಂಗೆ ಅನ್ನಿಸ್ಬೇಕು ಅಂತ ಗೊತ್ತು ಕಣೆ ನನಗೆ, ಗೊತ್ತು. ಜಾಡ್ಸ್ ಹೊಡೆದು ಬಿಡ್ತೀನಿ, ನೀನು ನೋಡಿದ್ರೆ ಹಂಗೆ ಜಾಡ್ಸ್ ಹೊಡೆದು ಬಿಡೋಣ ಅನಿಸುತ್ತೆ ನನಗೆ. ಯಾರು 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 ಹೋದ್ರು? ಯಾರು ಯಾರು ಅದಿದ್ದು? ಯಾರು ಯಾರು? ಅಯ್ಯೋ ಯಪ್ಪ, ಅಯ್ಯೋ ಈ ಹುಡುಗಿನೂ ಮನೆಗೆ ಐತೆ. ಯಾತಿದು ಮನೆಗೆ ಹಿಂಗೆ ಗೆಜ್ಜೆ ಶಬ್ದ? ಹಾಂ, ಯಾತ ಗೆಜ್ಜೆ ಶಬ್ದ ಬಂದಂಗಾಗುತ್ತೆ. ಅಯ್ಯೋ ಅಯ್ಯೋ, ಯಾರೋ ನನ್ನ ಹಿಡ್ಕೊಂಡು ಒಯ್ದಂಗಾಗುತ್ತೆ. ಯಪ್ಪ, ಅಯ್ಯೋ ಯಪ್ಪ, ಏನಿದು? ಆ ಹುಡುಗರು ಇಲ್ಲ, ಅಯ್ಯೋ ಹುಡುಗರು ಇಲ್ಲ, ಅಯ್ಯಪ್ಪನೂ ಇಲ್ಲ, ಅಯ್ಯಪ್ಪನೂ ನೀರಿಕ್ಕಕ್ಕೆ ಹೋಗ್ಯವನೆ, ಯಾರು ಇಲ್ಲ ಮನೆಯಾಗೆ. ಯಾತಿದು ಇದು ಗೆಜ್ಜೆ ಶಬ್ದ ಬಂದಂಗಾಗುತ್ತೆ ಹಿಂಗೆ? ಅಯ್ಯೋ ಯಾರು ಯಾರು? ಅಪ್ಪೋ, ಅಯ್ಯೋ ಅಮ್ಮ, ಯಾರು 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 ಯಾರು? ನಾನು ಸೆಕೆ ಅಂತ ಹೇಳಿ ನೆಲದ ಮೇಲೆ ಮನ್ಕೊಂಡಿದ್ದೀನಿ. ಯಾರು ಬಾ ರಾತ್ರಿ ಹೊತ್ತು ಎಲ್ಗೋಗನಪ್ಪ? ಅಯ್ಯಪ್ಪ ಬೇರೆ ಇಲ್ಲ, ಎಲ್ಗೋಗನ ಇವಾಗ? ಅಯ್ಯೋ ಯಾರೋ ಒದ್ದಾಗುತ್ತೆ, ಯಾರು? ಅಪ್ಪೋ ಕಾಪಾಡ್ಕೊಡಿದ್ರು ಕಣಪ್ಪ. ಅಪ್ಪ.
ಯಾರು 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 ಗೆಜ್ಜೆ ಶಬ್ದ ಮಾಡ್ತಾ ಇರೋದು? ಎದುರಿಸ್ತಾ ಇದ್ದೀರಾ, ಎದುರಿಸ್ತಾ ಇದ್ದೀರಾ? ಯಾರು ಯಾರು? ಮನೆಯಾಗೆಲ್ಲ ಗೆಜ್ಜೆ ಶಬ್ದ ಬಂದಾಗ ಆಗ್ತೈತೆ. ಅಯ್ಯಪ್ಪೇರೆ ಇಲ್ಲ. ಆ ಹುಡುಗರು ಇದ್ದಿದ್ರು ಯೋಟ ವಾಸಿ ಯಾಕಂದ್ರೆ ನಮ್ಮ ಅಮ್ಮಣಿ ಮನೆ ಕೆಣೈತೆ, ಇದು ಮನೆಗೆ ಎಬ್ರಿಸಿರೋ ಎದ್ದಾಳಲ್ಲ. ಅಯ್ಯೋ ಹೆಂಗೆ ಮಾಡೋಣಪ್ಪ ಇವಾಗ? ಅಯ್ಯೋ ರಾತ್ರಿ ಹೊತ್ನಾಗಿಂತ ದೆವ್ವದ ಕಾಟ ಅಂದರೆ ದೆವ್ವನ ಏನಿರ್ಬೋದು? ಏ ನಮ್ಮ ಮನೆಯಾಗೆ ನೀ ಇಷ್ಟು ದಿವಸ ಯಾವ ದೆವ್ವ ಕಾಣಿಸ್ಕೊಂತಿಲ್ಲದು, ಇವಾಗ ಇನ್ನೆಲ್ಲೇ ದೆವ್ವ? ನಮ್ಮ ಮನೆಗೆ ಇಷ್ಟು ದಿವಸ ಆಗೈತಿ, ಈ ವರ್ಷ ಆಗೈತೆ ನಾನು ಬಂದು, ಯಾವತ್ತು ದೆವ್ವ ಪವ್ವ ಅಂತ ಹೇಳಿ ನಾನು ನೋಡೇ ಇಲ್ಲ. ಇವತ್ತು ದ್ಯಾತ ಯಾತಂತ ತಿಳ್ಕೊಂಬ. ಅಯ್ಯೋ ದೇವ್ರೆ, ಅಯ್ಯೋ ಅಯ್ಯೋ ಅಮ್ಮ ಗೆಜ್ಜೆ ಶಬ್ದ ಭಯವಾಗುತ್ತೆ, ಯಾರೋ ಒದ್ದಂಗೆ ಆಗ್ತೈತೆ. ಅಯ್ಯೋ ಯಪ್ಪ, ಅಯ್ಯೋ ಅಯ್ಯಯ್ಯೋ ಒದ್ದಂಗಾಗುತ್ತೆ. ಅಯ್ಯೋ ಯಪ್ಪ, ಎಂತ ಹೊಡ್ತ. ಯಾರು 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 ಇರೋದು ನಮ್ಮ ಮನೆಗೆ? ಕಣ್ಣಿಗೆ ಕಾಣಿಸ್ಕೊಂಬಂಗಿಲ್ಲ, ಏನಿಲ್ಲ. ಇಷ್ಟೊಂದು ನಿಮಿಷನ ಕಣ್ಣಿಗೆ ಕಾಣಿಸ್ಕ್ಯ? ಯಾರು ಯಾರಿರ್ಬೋದು? ಮಾತಾಡ್ರಿ, ಕಣ್ಣಿಗೆ ಕಾಣಿಸ್ಕೊಳ್ರಿ, ಯಾರಿರ್ಬೋದು? ಅಯ್ಯೋ ಗೆಜ್ಜೆ ಶಬ್ದ, ಅಯ್ಯಯ್ಯಪ್ಪ ಅಯ್ಯಯ್ಯಪ್ಪ. ಯಾರು ಯಾರು ಮಾತಾಡ್ರಿ? ಅಯ್ಯಪ್ಪ, ರಾತ್ರಿ ಹೊತ್ತು ನಮ್ಮ ಬಂದು ಹಿಂಗೆ ವಾದೆ ನೋಡು. ಯಬ್ಬೋ ಅಪ್ಪ, ಅಯ್ಯೋ ಯಪ್ಪ, ಯಾರು ಯಾರಂತ ಗೊತ್ತಾಗುತ್ತಾಡೆ? ತಡಿಯ, ನಾನೊಂದು ತಡಿ ರೂಪವಾಗಿ ಬರ್ತೀನಿ, ಒಂದು ತಡಿ ರೂಪ ಇಲ್ದಲೇ ಬರ್ತೀನಿ. ಲಂಬಡಿ ಒಂದೊಂದು ತಡಿ ರೂಪ ಇಲ್ದಂಗೆ ಬರ್ತೀನಿ ನಾನು. ಹ್ಞೂ ನಾನು ಹಿಂಗೆ ಬರಲ್ಲ, ಇನ್ನೊಂದು ತಡಿ ಇಲ್ಲಡ ನಾನು ಯಾವ ರೀತಿ ಬರ್ತೀನಿ, ಒಂದೊಂದು ಅವತಾರದಾಗ ಬರಲ್ವೇ ಈ ಶಾರ್ದ, ಒಂದೊಂದು ಅವತಾರದಾಗ ಬರಲ್ಲ ನಿನ್ನ ಅಜ್ಜಿ. ಅಡಿಗೆ ನನ್ನ ಮಕ್ಕಳು ನೈ ಅನ್ನಿಸ್ತೀನಿ, ಐದು ಗಂಟೆಗೆ ಬರೆಸ್ತೀನಿ ಲೌಡಿ. ಹಾಂ, ನಿನ್ನ ರಾತ್ರಿ ಎಲ್ಲ ನಿದ್ದೆ ಮಾಡಕ್ಕೆ ಬಿಡಲ್ಲ ತಡಿ. ನನ್ನ ಮಕ್ಳಿಗೆ ಒಳ ಮನೆ ಕೆಮ್ಮಕ್ಕೆ ಬಿಡಲ್ಲ ಅಂತ ಸೊಳಿ ಆದರೂ ಒಳಗೆ ಮನೆ ಕೆಮ್ಮಕ್ಕೆ ಬಿಡ್ತಿರ್ಲಿಲ್ಲ. ಸೊಳಿಯ ಪಾಪ ನಮ್ಮ ಹುಡುಗರು ಮನೆ ಕೆಮ್ತಿರ್ಲಿಲ್ಲ. ನಮ್ಮ ಹುಡುಗರು ಏನು ಅನುಭವಿಸ್ಯಾವೋ ಅದೆಲ್ಲ ನೀನು ಅನುಭವಿಸ್ಬೇಕು. ನಮ್ಮ ಹುಡುಗರಿಗೆ ಏನು ಕಷ್ಟ ಕೊಟ್ಟಿದ್ಯೋ ಅದೆಲ್ಲ ನೀನು ಅನುಭವಿಸ್ಬೇಕು. ಅದ್ರ ಕಷ್ಟ ಏನು ಅಂತ ನಿನಗೂ ಗೊತ್ತಾಗಬೇಕು. ಗೊತ್ತಾಗೋವರೆಗೂ ನಾನು ಬಿಡೋದಿಲ್ವೇ, ನಾನು ನಿನ್ಗೆ ಬಿಡೋದಿಲ್ಲ. ಅಯ್ಯೋ ಯಾರು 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 ಯಪ್ಪ, ಯಾರು ಯಾರು ಮಾತಾಡ್ರಿ, ಯಾರು ಯಾರು ಯಾರು? ಯಪ್ಪ, ಮಧ್ಯರಾತ್ರಿ ನಮ್ಮ ಮನೆಯಾಗೆ ಒಬ್ಬಳೇ ಬೇರೆ ಇದ್ದೀನಿ. ಆ ಹುಡುಗಿ ಮನೆ ಕೆಣೈತೆ, ಆ ಹುಡುಗರು ನೂರು ತುರ್ಮಂತಕ್ಕೆ ಹೋಗ್ಯಾವೆ. ಅಲ್ಲಿ ಮನೆ ಕೆಮ್ತಾವ, ಅವ್ರು ಹೊರ ಮನೆ ಕೆಮ್ತಾರೆ ಅಂತ ಅವ್ರ ಮಂತಕ್ಕೆ ಹೋಗಿ ಮನೆ ಕೆಮ್ತಾವೆ. ಹಾಂ, ಇಲ್ಲಿ ಇವಾಗ ನಮ್ಮ ಅಯ್ಯಪ್ಪ ಬೇರೆ ನೀರಿಕ್ಕಕ್ಕೆ ಹೋಗೈತೆ. ಯಾರು ಇಲ್ಲ ಮಧ್ಯರಾತ್ರಿ ಮನೆಯಾಗೆ ನನಗೆ. ಯಾರು ಏನು ಕಾಣಿಸ್ಕೊಂತಾರೋ ಯಾತೋ ಏನೋ ಏನಾದರೂ ಸಾಕು ಬಂದವರು. ಅಯ್ಯೋ ಒಂದು ಗೊತ್ತಾಗ್ತಾ ಇಲ್ಲ ನನಗಂತೂ. ಬಾಯಿ ಆಗ್ತೈತೆ, ವಾದೆ ಬೇರೆ. ಯಪ್ಪ ಎಂತೆಂತ ಪಟ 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 ವಾದೆ. ಅಯ್ಯಪ್ಪ ಅಯ್ಯೋ ಯಾರೋ ಏನೋ ನೋಡ್ತಾ ಇರಿ, ನಿನ್ನ ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.